Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ.
ಸಿಹಿ ರಾಮನನ್ನು ಕುರಿತು, ಮದುವೆಯಾದ ಮೇಲೆ ನಾವೇ ನಿಮ್ಮ ಮನೆಗೆ ಬರಬೇಕಾ, ನೀವೇ ನಮ್ಮ ಮನೆಗೆ ಬರಬಹುದಲ್ಲ ಎಂದು ಕೇಳುತ್ತಾಳೆ. ಅದಕ್ಕೆ ರಾಮ ಸಿಹಿಗೆ, ನೀವು ಬೇಕಾದರೂ ನಮ್ಮ ಮನೆಗೆ ಬನ್ನಿ, ಇಲ್ಲ ನಾನೇ ನಿಮ್ಮ ಮನೆಗೆ ಬರುತ್ತೇನೆ, ನಾವು ಮೂವರು ಒಂದೇ ಮನೆಯಲ್ಲಿರೋಣ ಎನ್ನುತ್ತಾನೆ. ತಿಂಡಿ ತಿಂದು ಸೀತಾ ಮತ್ತು ಅವಳ ಒಟಾರದವರು ಗುಡಿ ಇರುವ ಜಾಗಕ್ಕೆ ತಲುಪುತ್ತಾರೆ. ಎಲ್ಲರೂ ಗುಡಿಗೆ ಹೋಗಿ ಪೂಜೆ ಮಾಡಿಸುತ್ತಾರೆ. ಅಲ್ಲಿ ಸೀತಾ ದೇವರ ಹತ್ತಿರ ತಾನು ಒಂದು ದೊಡ್ಡ ನಿರ್ಧಾರ ತೆಗೆದುಕೊಂಡಿದ್ದು ಅದು ಸರಿಯಿದೆಯೋ ಇಲ್ಲವೋ ಎಂದು ಏನಾದರೂ ಸುಳಿವು ನಿನ್ನಿಂದ ಸಿಗಬೇಕು ದೇವರೇ ಎಂದು ಬೇಡಿಕೊಳ್ಳುತ್ತಾಳೆ. ನಂತರ ಎಲ್ಲರೂ ಬೆಟ್ಟದ ಮೇಲಿರುವ ಗುಡಿಗೆ ಹೋಗಬೇಕು ಎಂದುಕೊಳ್ಳುತ್ತಾರೆ. ಆಗ ಸೀತಾಳ ಅತ್ತಿಗೆ ಮತ್ತು ಸಿಹಿ ಹೋಗುವುದಿಲ್ಲ. ಅವರು ಅಲ್ಲಿಯೇ ಮೆಟ್ಟಿಲ ಮೇಲೆ ಕುಳಿತು ವಿಶ್ರಾಂತಿ ಪಡೆಯುತ್ತಿರುತ್ತಾರೆ. ಇನ್ನೊಂದು ಕಡೆ ಅಂಜು ರೂಮಿನ ಬಾಗಿಲು ಹಾಕಿಕೊಂಡು ರೂಮಿನಲ್ಲಿಯೇ ಇರುತ್ತಾಳೆ. ಅಶೋಕ ಬಾಗಿಲು ತೆಗೆ ಅಂಜು ಅನ್ನುತ್ತಾನೆ. ಅದಕ್ಕೆ ಅಂಜು, ಅಣ್ಣ ನನಗೆ ಜ್ವರ ಇನ್ನೂ ಹೋಗಿಲ್ಲ, ನಾನು ಹೊರಗೆ ಬಂದರೆ ನಿಮಗೂ ಅಂಟಿಕೊಳ್ಳುತ್ತದೆ, ನಾನು ರೂಮಿನಲ್ಲಿಯೇ ಇರುತ್ತೇನೆ ಎನ್ನುತ್ತಾಳೆ. ಅಂಜು ರುದ್ರಪ್ರತಾಪ್ಗೆ ಕರೆ ಮಾಡುತ್ತಾಳೆ. ಆದರೆ ರುದ್ರಪ್ರತಾಪ್ ಅಂಜುಳ ಕರೆಯನ್ನು ಸ್ವೀಕರಿಸುವುದಿಲ್ಲ. ರುದ್ರಪ್ರತಾಪ್ ತನಗೆ ತಾನೇ ಮಾತನಾಡಿಕೊಳ್ಳುತ್ತಾನೆ. ರಾಮ, ನೀನು ನನ್ನ ಸೀತಾಳನ್ನು ಮದುವೆಯಾಗುತ್ತೀಯ, ನಾನು ನಿನ್ನನ್ನು ಬಿಡುವುದಿಲ್ಲ. ನಿನ್ನ ಗುಬ್ಬಿ ಮರಿ, ಅದೇ ನಿನ್ನ ತಂಗಿ ಅಂಜು ನನ್ನ ವಶದಲ್ಲಿದ್ದಾಳೆ ಎಂದು ನಗುತ್ತಾನೆ.